ಒಂದು ಸ್ಟೋರಿ ಹೇಳ್ಬಿಡ್ತೀನಿ ಲಾಸ್ಟ್. ಇನ್ನು ಲೆಸನ್ ನಂಬರ್ ಫೋರ್, ಐದು ಆರು ಫಾಸ್ಟಾಗಿ ಮುಗಿಯುತ್ತೆ, ಅದೇನು ದೊಡ್ಡದಿಲ್ಲ, ಹತ್ತು ನಿಮಿಷಕ್ಕೆ ಮುಗಿಯುತ್ತೆ. ಪ್ರೊಫೆಸರ್ ಎಕ್ಸಾಮ್ ಬರಿಬೇಕಾದ್ರೆ ಒಂದು Action Plan ಮಾಡಿದೆ ನಾನು. Because ನನಗೆ ಗೊತ್ತಿತ್ತು ಡಾಕ್ಟರ್ ರೇಟ್ ಇರೋಂಥವ್ರು ಬರ್ತಾರೆ, ಅವ್ರನ್ನ ವಿರುದ್ಧ ಗೆಲ್ಲಬೇಕು. ಮೂರು ತಿಂಗಳು ಪ್ಲ್ಯಾನ್ ಮಾಡಿದ್ದೀನಿ. ಕರೆಕ್ಟಾಗಿ December, January, February, exam February ಇಪ್ಪತ್ತೈದಕ್ಕಿದೆ. ಮೂರು ತಿಂಗಳು, ಎರಡು ತಿಂಗಳು ಸ್ಕೂಲ್ಗೆ ಹೋಗಿ ಪಾಠ ಮಾಡಿಕೊಂಡೇ ಓದುವಂಥ Action Plan. ಒಂದು ತಿಂಗಳು ಶಾಲೆಗೆ ಆಬ್ಸೆಂಟ್ ಫೆಬ್ರವರಿ ಮಂತು. ನಮ್ಮ ಹೆಡ್ ಮಾಸ್ಟರ್ ಹೇಳ್ತಾರೆ, ಅಲ್ರಿ ಟೆಂತ್ ಕ್ಲಾ ಟೀಚರ್ ನೀವು ನೀವು ಒಂದು ತಿಂಗಳು ರಜಾ ಹಾಕಿದ್ರೆ ಮಕ್ಕಳು ಭವಿಷ್ಯ ಹಾಳಾಗುತ್ತಲ್ಲ ಅಂತ. I to feel ಮಕ್ಕಳ ಲೈಫ್ ಹಾಳಾಗತ್ತೆ, ನನಗೂ ಅರ್ಥ ಆಗ್ತಾ ಇದೆ. ಬಟ್ ಮಕ್ಕಳಿಗೋಸ್ಕರ ನಾನೇನಾದ್ರು ಸ್ಕೂಲ್ಗೆ ಹೋದೆ ಅಂದರೆ ಯಾರ ಭವಿಷ್ಯ ಹಾಳಾಗತ್ತೆ? ನನ್ನ ಭವಿಷ್ಯ. ನನ್ನ ಭವಿಷ್ಯಕ್ಕೋಸ್ಕರ ನಾನು ಬೇಕಾದ್ರೆ ಗೆಸ್ಟ್ ಫ್ಯಾಕಲ್ಟಿಗೆ ಸಂಬಳ ನಾನೇ ಕೊಡ್ತೀನಿ, ಅವ್ರ ಕೈಲಿ ಪಾಠ ಮಾಡಿಸ್ಕೊಳ್ರಿ, ನಾನು ಬರಲ್ಲ. ಇದು ನಾವು ಹೇಳ್ತೀವಲ್ಲ ಸೆಲ್ಫ್, ಕೆಲವೊಂದ್ಸರಿ ಸ್ವಾರ್ಥಿಗಳಾಗಬೇಕು. ನನ್ನ ಕೈಲಿ ನೂರು ಜನ ಟೆಂತ್ ಮಕ್ಕಳಿದ್ದಾರೆ, ನನ್ನ ಪರೀಕ್ಷೆ ಇದೆ, ಆ ಮಕ್ಕಳಿಗೆ ನನ್ನ ಪರೀಕ್ಷೆ ಮುಗಿದ್ಮೇಲೆ ಒಂದು ತಿಂಗಳು ಟೈಮ್ ಇದೆ, ಬಟ್ ನನಗಿಲ್ಲ, ಒಂದು ತಿಂಗಳು ರಜಾ ಬೇಕು. ನೀವು ರಜನಾರು ಹಾಕ್ಕೊಳ್ರಿ, ನಾನು ಡಿಸ್ಮಿಸ್ ಅವ್ರು ಮಾಡ್ಕೊಳ್ರಿ, ನಾನು ಬರಲ್ಲ ಅಂತೇಳಿ ಹೋಗಲೇ ಇಲ್ಲ. ಆ ಟೈಮಲ್ಲಿ ಬ್ಯೂಟಿಫುಲ್ಲಾಗಿ ಓದ್ತಾ ಇದ್ದೀವಿ. ಒಂದು ವಾರ ನಮ್ದು ಏನು ಟೈಮ್ ಟೇಬಲ್ ಇತ್ತು ಅಂದರೆ, ಕಂಪಲ್ಸರಿ ಕನ್ನಡ ಇಂಗ್ಲೀಷ್ ಪಾಸ್ ಆಗ್ಬೇಕು ನಮ್ಮಲ್ಲಿ ಪ್ರೊಫೆಸರ್ ಆಗಬೇಕು ಅಂದರೆ. ಎಂಬತ್ತು ಪ್ರಶ್ನೆಗೆ ಇಪ್ಪತ್ತೆಂಟು ಮಾರ್ಕ್ಸ್ ತಗೊಂಡು ಪಾಸ್ ಆಗ್ಬೇಕು ಅಷ್ಟೇ. ಅದೇನು ನೀವು ಇಂಗ್ಲೀಷ್ ಸಿಕ್ಕಾಬಟ್ಟೆ ಬೇಕು ಅಂತಂತಿಲ್ಲ. ನನ್ನ ಜೊತೆಗೆ ಡಿಗ್ರಿ ಕಾಲೇಜಲ್ಲಿ ಪ್ರೊಫೆಸರ್ ಅಂದರೆ ಗೆಸ್ಟ್ ಫ್ಯಾಕಲ್ಟಿ ಆಗಿರುವಂಥ ಶಿವರಾಜ್ ಓದ್ತಾ ಇದ್ದಾನೆ. ಅವನದು Action Plan ಇದೆ, ನಂದು Action Plan ಇದೆ. ಇಬ್ಬರು ಓದ್ತಾ ಇದೀವಿ, ಇಬ್ಬರು ಓದ್ತಾ ಇದ್ದೀವಿ. ಅಷ್ಟೊತ್ತಿಗೆ ಅಣ್ಣ ಒಂದು ಅಪ್ಲಿಕೇಶನ್ ತಂದ. ಮಂಜಣ್ಣ, ನಂದು ಊರಲ್ಲಿ ಹಬ್ಬ ಇದೆ, ಮಾರಿ ಹಬ್ಬ ಅಂತ ಮಾಡ್ತಾರೆ ನಮ್ಮ ಕಡೆ. ಮಂಗಳವಾರ ಸ್ವೀಟ್ ಪೂ ಊಟ, ಬುಧವಾರ ನಾನ್ ವೆಜ್ ಊಟ. ಇಲ್ಲೂ ಇರ್ಬೋದೇನೋ, ಹೆಸರು ಬೇರೆ ಇರ್ಬೋದು ಅನ್ಕೋತೀವಿ. ಆ ಅಮ್ಮನವ್ರು ಪೂಜೆ ಮಾಡ್ತಾರೆ, ಅದೇ ದೇವಿ ಪೂಜೆ ಮಾಡಿ ಮಂಗಳವಾರ ಸ್ವೀಟು, ಬುಧವಾರ ನಾನ್ ವೆಜ್ಜು. ಅಲ್ಲಣ್ಣ, ಎರಡು ದಿನ ಹೋದ್ರೆ ಹೆಂಗೋ ಶಿವಣ್ಣ ನೀನು ಅಂದೆ. ಒಂದಿನ ಹೋಗ್ತೀನಿ ಬಿಡು ಅಂದ. ಹೋಗ್ಲಿ ಬಿಡು, ಊರಲ್ಲಿ ಹಬ್ಬ ಒಂದಿನ ಅಂದೆ. ಇಂಗ್ಲೀಷ್ ಓದೋ ಟೈಮ್ ಅದು ನಮ್ಮದು. ಇಬ್ಬರು ನನ್ನ ಟೈಮ್ ಟೇಬಲ್ ಪ್ರಕಾರ ನಾನು ಓದಿದೆ. ಅವನು ಒಂದು ದಿನ ಮಾರಿ ಹಬ್ಬಕ್ಕೆ ಹೋಗಿ ಎಂಟುನೂರು ರೂಪಾಯಿ ಇರ್ಬೋದು ಮಟನ್ ಕೆ ಜಿ, ಒಂದು ಕೆ ಜಿ ತಿಂದಿರ್ಲೂಬೋದು ಅವನು. ತಿನ್ಕೊಂಡ ವಾಪಸ್ ಬಂದ. ಓದಿದ್ವಿ ಓದಿದ್ವಿ ಓದಿದ್ವಿ, ಎಕ್ಸಾಮ್ ಬಂದೇ ಬಿಡ್ತು, ಬರ್ದ್ವಿ ಬಂದ್ವಿ. ಅವನು ಕನ್ನಡ ಪ್ರೊಫೆಸರ್ ಆಗಬೇಕು, ನಾನು ಪೊಲಿಟಿಕಲ್ ಸೈನ್ಸ್ ಆಗಬೇಕು. ಸಬ್ಜೆಕ್ಟಿನ ಸ್ಕೋರ್ ರಿಲೀಸ್ ಆಯಿತು. ನನ್ನ ಸ್ಕೋರು ಬೆಸ್ಟ್ ಚೆನ್ನಾಗಿದೆ, ಪ್ರೊಫೆಸರ್ ಆಗ್ತೀನಿ ವಿಶ್ವಾಸದಲ್ಲಿದೆ. ಅವನ ಸ್ಕೋರ್ ನೋಡಿದ್ರೆ ಸ್ಟೇಟಲ್ಲಿ ನಾಲ್ಕನೇ ರ್ಯಾಂಕು, ಅಷ್ಟು ಸ್ಕೋರ್ ಇದೆ ಕನ್ನಡದಲ್ಲಿ. ಅದಾಗಿ ನೆಕ್ಸ್ಟ್ ಡೇ ಕನ್ನಡದ್ದು ಇಂಗ್ಲೀಷ್ದು ರಿಸಲ್ಟ್ ಬಿಡ್ತಾರೆ. ಕನ್ನಡ ಇಂಗ್ಲೀಷಲ್ಲಿ ಎಂಬತ್ತು ಮಾರ್ಕ್ಸ್ಗೆ ಎಷ್ಟು ತಗೋಬೇಕು? ಇಪ್ಪತ್ತೆಂಟು ತಗೋಬೇಕು. ಕನ್ನಡ ಮೇಷ್ಟ್ರ ಅವನು ಮೊದಲೇ ಎಂಬತ್ತಕ್ಕೆ ಎಪ್ಪತ್ತೆರಡು ತಗೊಂಡ್ಬಿಟ್ಟಿದ್ದಾನೆ ಕನ್ನಡದಲ್ಲಿ.
ಇಂಗ್ಲೀಷಿಂದ ನೋಡಿದ್ರೆ ಎಂಬತ್ತಕ್ಕೆ ಇಪ್ಪತ್ತೇಳು ಬಂದಿದೆ. ಎಷ್ಟು? Twenty seven. ನಾನೇನೋ ಮೂ ನಲ್ವತ್ತು ನಲ್ವತ್ತೈದು ತಗೊಂಡು ಪಾಸ್ ಆದೆ. ಅವತ್ತು ಕೋರ್ಟ್ಗೆಲ್ಲ ಹೋದವನು, ಒಂದು ಮಾರ್ಕ್ಸ್ ಕಡಿಮೆ ಆಗಿದೆ, ಅದನ್ನ ಹಂಗೆ ಕೊಡ್ರಿ, ಪ್ರಶ್ನೆ ಕೇಳಿದ ತಪ್ಪು, ಏನು ಮಾಡಿದ್ರು ಏನೂ ಆಗಲೇ ಇಲ್ಲ. ಈಗ ಆರು ವರ್ಷ ಏಳು ವರ್ಷ ಆಯಿತು ಜಾಬ್ ಸಿಕ್ಕ ನನಗೆ ಪ್ರೊಫೆಸರ್, ಅವನಿಗೆ ಸಿಕ್ಕಿಲ್ಲ. ನಮಗೆ ಒಂದು ವರ್ಷಕ್ಕೆ ಸಂಬಳನೇ ಹನ್ನೆರಡು ಲಕ್ಷ, ಏಳು ವರ್ಷ ಅಂತಂದರೆ ಹನ್ನೆರಡು ಏಳು ಎಂಬತ್ನಾಲ್ಕು ಲಕ್ಷ ಸಂಬಳ ಬಂದಿದೆ ನನಗೆ. He missed the eighty four lakh. ಯಾವುದಕ್ಕೋಸ್ಕರ? ಎಂಟುನೂರು ರೂಪಾಯಿ ಮಟನ್ಗೋಸ್ಕರ. ಎಂಟುನೂರು ರೂಪಾಯಿ ಮಟನ್ಗೋಸ್ಕರ he lose eighty four lakh rupee. ಈಗ ಎಕ್ಸಾಮ್ ಬರ್ದಿದ್ದಾನೆ, ಪಾಸ್ ಆಗಿದ್ದಾನೆ, ಈಗ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತೀವಿ ನಾವು, ಮುಂದಿನ ತಿಂಗಳು ಅವ್ನು ಸೆಲೆಕ್ಟ್ ಆಗಿ ಬರ್ತಾನೆ. ಬಟ್ ಏಳು ವರ್ಷದ ಲೈಫ್ ಯಾರು ಕೊಡ್ತಾರೆ? ಎಂಬತ್ನಾಲ್ಕು ಲಕ್ಷ ರೂಪಾಯಿ ಯಾರು ಕೊಡ್ತಾರೆ? ಒಂದು ದಿನನೂ ಮಿಸ್ ಮಾಡೋಂಗಿಲ್ಲ ಅನ್ನೋದು ಇದಕ್ಕೆ Action Plan. ಅಂದರೆ ರೈಟ್ ರೈಟ್ ರೈಟೇ ಬೀಳಬೇಕು, ನೆವರ್ ಇಂಟು ಚಕ್ಕರ್ ಕೊಡಂಗೆ ಇಲ್ಲ, ಕಾಂಪ್ರಮೈಸ್ ಇಲ್ಲ.